ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ಲಿ ಹೊಡ್ತಾ ಬೀಳ್ತು, ಎಲ್ಲಿ ಏನಾಯಿತು ಅನ್ನೋದು ನಂಗೆ ಇವತ್ತಿಗೂ ನಂಗೆ ಕ್ವಶನ್ ಮಾರ್ಕ್ ಆಗಿದೆ. ನಾನು ಏನು ಕುಂದಿಲ್ಲ ಅಥವಾ ನಾನು ಏನು ಹರ್ಟ್ ಆಗಿಲ್ಲ ಅಂತ ನಾನು ನಿಮ್ಗೆ ಹೇಳ್ತಲ್ಲ. ಹರ್ಟ್ ಆಗಿದೆ. ಯಾರೇ ಅವಮಾನ ಮಾಡಲಿ, ಏನೇ ಕಳ್ಕೊಳ್ಳಿ, ಏನೇ ಸಾಲ ಮಾಡಿ, ತಾಳ್ಮೆಯಿಂದ ಇರಿ. ಎಲ್ರಿಗೂ ಒಳ್ಳೆ ಟೈಮ್ ಅಂತ ಬಂದೇ ಬರುತ್ತೆ. ಇದಕ್ಕೋಸ್ಕರನೇ ನಾನು ವೀಡಿಯೋ ಮಾಡ್ತಾ ಇರೋದು. ತಾಳ್ಮೆ ಅನ್ನೋದು ಗಂಡು ಮಕ್ಳಿಗೆ ಹೆಚ್ಚಾಗಿರುತ್ತೆ, ಕೆಲವೊಬ್ರಿಗೆ ಇರಲ್ವೇನೋ, ಹೆಣ್ಮಕ್ಳಿಗಂತೂ ಇರೋದೇ ಇಲ್ಲ. ಎಸ್ಪೆಷಲಿ ನನಗಂತೂ ಇರಲಿಲ್ಲ. ಅದು ಯಾಕಂದರೆ ಲೈಫಲ್ಲಿ ನಾನು ಕಲ್ತಿರೋಂಥ ಲೆಸನ್ ಇದು. ಅದನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ, ಯಾರು ನನ್ನ ವೀಡಿಯೋಸ್ ನೋಡ್ತೀರಾ ಅವ್ರಿಗೆ ನಾನು ತಿಳಿಸ್ಲೇಬೇಕಾಗಿತ್ತು. ಸೊ ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಡಿಫ್ರೆಂಟಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಯಾಕಂದರೆ ನೀವು ನನ್ನ ವೀಡಿಯೋಸಲ್ಲಿ ನೋಡಿದಾಗೆ ಬರೀ ಫ್ಯಾಮಿಲಿ ಪ್ರಾಬ್ಲಮ್ಸ್ ಹೇಳ್ಕೊತಾಳೆ ಆ್ಯಂಡ್ ಇಲ್ಲ ಯಾರಿಗಾದರೂ ವಾರ್ನಿಂಗ್ ಮಾಡ್ತಾ ಇರ್ತಾಳೆ ಅಥವಾ ಇಲ್ಲ ಏನಾದ್ರು ಬೇರೆ ಥರ ಅಂತ ಅನ್ನಿಸ್ತಾ ಇತ್ತು. ಸೊ ಇವತ್ತು ಈ ವಿಡಿಯೋಸಲ್ಲಿ ಎಲ್ಲರಿಗೂ ಯೂಸ್ ಆಗುವಂಥದ್ದು ಬಂದು, ನನ್ನ ಲೈಫಲ್ಲಿ ನಾನು ಅಷ್ಟು ಚಿಕ್ಕವಳಿರ್ಬೋದು, ನಿಮಗೆ ನಾನು ಬುದ್ಧಿವಾದ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ವಯಸ್ಸಲ್ಲಿ ಚಿಕ್ಕವಳಿರ್ಬೋದು, ಬಟ್ ನನ್ನ ಲೈಫಲ್ಲಿ ಏನು ಒಂದು ಇನ್ಸಿಡೆಂಟ್ಸ್ ಆಗಿದೆ, ಏನು ಒಂದು ಲೈಫಲ್ಲಿ ನಾನು ಈ ಒನ್ ಟೈಮಲ್ಲಿ ನಮ್ಮಮ್ಮ ತೀರೋದ್ಮೇಲೆ ಅನುಭವಿಸಿದ ಲೈಫ್ ಇದೆಯಲ್ಲ, ಅದರಲ್ಲಿ ಏನು ನನಗೆ ಅನುಭವ ಆಯಿತು ಅಂದರೆ, ಅದರಿಂದ ನಿಮಗೆ ನಾನು ಏನು ಒಂದು ಸ್ವಲ್ಪ ಸಜೆಷನ್ ಏನು ಹೇಳ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ಗೆ ಏನಾದರೂ ಒಂದು ಹೇಳಬೇಕು ಅಂತ ನಂಗೆ ಅನ್ನಿಸ್ತು. ಯಾಕೆ ಅಂದರೆ ನನ್ನ ಚಾನಲ್ ನೋಡ್ತಾ ಇರೋರು ನನ್ನ ಕಷ್ಟ, ನಾನು ಪಟ್ಟಿದ್ದ ಶ್ರಮ, ನಾನು ಪಟ್ಟಿದ್ದ ಅವಮಾನ, ಇದನ್ನೇ ನಾನು ಹೇಳ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನೀವೆಲ್ಲರೂ ನನ್ನ ವೀಡಿಯೋಸ್ ನೋಡಿದಾಗ ಅಂದ್ಕೊಂಡಿದ್ದೀರ, ಬರೀ ಲೈಫ್ ಇಷ್ಟೇನಾ, ಬರೀ ಸ್ಯಾಡ್ ನ್ಯೂಸೇ ಹೇಳ್ತಾರೆ, ಹಾಗೆ ಹೀಗೆ ಅಂತ. ಸೊ ಅದರಲ್ಲೂ ಒಂದು ಮನೆ ಕಟ್ಟೋ ವಿಚಾರ ನಿಮಗೆ ಗುಡ್ ನ್ಯೂಸ್ ಅಂತ ನಾನು ಹೇಳಿರೋದು. ಸೊ ಏನು ನೀವು ಈ ವಿಡಿಯೋಸಲ್ಲಿ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಎಲ್ಲರಿಗೂ ಅಷ್ಟೇ ತಾಳ್ಮೆ ಅದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಲೆಸನ್ ಅಂತ ಹೇಳ್ತೀನಿ, ನನ್ನ ಲೈಫಲ್ಲಿ ನಾನು ಕಲ್ತಿರೋದು. ಸೊ ನನಗೆ ಅಲ್ಲಿ ಏನಿದೆ ಆ ಶಾರ್ಟಲ್ಲೇ ಮುಖಕ್ಕೆ ಹೊಡೆದಂಗೆ ಹೇಳುವಂಥ ಕ್ಯಾರೆಕ್ಟರ್ ನಂದು. ಆ್ಯಂಡ್ ನನಗೆ ಫಿಲ್ಟ್ರು ಮಾಡಿ ಎಲ್ಲ ಹೇಳಕ್ಕೆ ಬರಲ್ಲ. ಸೊ ನಂಗೆ ಏನಿದೆ ಅದನ್ನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ನಂಗೆ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದು, ದ್ವೇಷ ಮಾಡೋದು ಅದೆಲ್ಲ ನಂಗೆ ಬರಲ್ಲ. ನಾನು ಅಲ್ಲಿ ಏನು ಹೇಳಬೇಕು ಅದನ್ನು ನಾನು ಡೈರೆಕ್ಟಾಗಿ ಹೇಳುವಂಥ ಕ್ಯಾರೆಕ್ಟರ್ ನಂದು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಕ್ಯಾರೆಕ್ಟ್ರಿಂದ ನಾನು ಹೇಗೆ ಚೇಂಜ್ ಆದೆ ಆ್ಯಂಡ್ ತಾಳ್ಮೆ ಅನ್ನೋದಕ್ಕೆ ಹೇಗೆ ನಾನು ಪ್ರಾಮುಖ್ಯತೆ ಕೊಡ್ತೀನಿ ಅನ್ನೋದಕ್ಕೆ ಈ ವಿಡಿಯೋಸ್ ಮಾಡಿದ್ದೀನಿ. ಸೊ ನನ್ನ ಲೈಫಲ್ಲಿ ಅಮ್ಮ ಇದ್ದಾಗ ನನಗೆ ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಅದು ಏನೇ ಲೈಫಲ್ಲಿ ಬರಲಿ, ನಂಗೆ ಒಂದು ಯಾವಾಗೂ ಅನ್ನಿಸ್ತಾ ಏನು ಅಂದರೆ, ನನ್ನ ಬೆನ್ನಿಂದ ನಮ್ಮಮ್ಮ ಇದ್ದಾರೆ. ನಮ್ಮ ಅಮ್ಮಂಗೆ ಹೋಗಿ ಹೇಳಿದ್ರೆ ನಾನು ಎಲ್ಲ ವಿಷಯ ನಮ್ಮ ಅಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ನಂಗೆ ನಮ್ಮಮ್ಮ ಇದೆ ಅನ್ನೋದೊಂದು ಧೈರ್ಯ. ಆ್ಯಂಡ್ ಎಲ್ಲ ವಿಷಯದಲ್ಲೂ ಅಷ್ಟೇ. ಸೊ ನಂಗೆ ಮದುವೆ ಆಗಿದ್ದರು, ನನ್ನ ಗಂಡ ಇದ್ದರು, ಏನೇ ಇದ್ರೂ ನಂಗೆ ನಮ್ಮಮ್ಮ ಅವಾಗಿದ್ದಾಗ ಧೈರ್ಯನೇ ಬೇರೆ ಥರ. ಸೊ ಅದೊಂಥರ ಲೈಫ್. ಆವಾಗ ಅಮ್ಮ ಇದ್ದಾಗ ಏನೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ಸ್ ಇರಲಿ, ಏನೋ ಒಂಥರ ಮನ್ಸಲ್ಲಿ ಒಂದು ಧೈರ್ಯ. ಸೊ ಆ ಲೈಫೇ ಬೇರೆ. ನಮ್ಮಮ್ಮ ಯಾವಾಗ ಹೋದರು, ಹೋದ ಮೇಲೆ ಅದನ್ನ ನೋಡಿದ ಲೈಫೇ ಬೇರೆ. ಇವತ್ತೇನು ನನ್ನನ್ನು ನೋಡ್ತಾ ಇದ್ದೀರಾ, ಈ ಲೈಫ್ ನಂಗೆ ಇರಲಿಲ್ಲ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಮ್ಮ ಹೋದ್ಮೇಲೆ ನನಗೇನು ಒಂದು ಥಾಟಲ್ಲಿ ಕಿರಣ ನಾನು ಕೂತ್ಕೊಂಡಾಗ ಮಾತಾಡಿದಾಗ ಒಂದು ನನ್ನ ಮೈಂಡಲ್ಲಿ ಬಂದಿದ್ದೇನು ಅಂದರೆ, ಲೈಫ್ ಇಷ್ಟೇ, ಎಷ್ಟೇ ಕೋಟಿ ಆಸ್ತಿ ಇದ್ದರೂ, ಮನೆ ಇದ್ದರೂ, ಏನಿದ್ರೂ ಏನೂ ತೊಗೊಂಡು ಹೋಗಲ್ಲ. ಸೊ ಆ ಲೈಫಲ್ಲಿ ಎಲ್ಲರ ಜೊತೆ ಚೆನ್ನಾಗಿರಬೇಕು ಆ್ಯಂಡ್ ಲೈಫು ಬೇರೆಯೇ ಅನ್ನೋದು ನಂಗೆ ಅರ್ಥ ಆಗಿದ್ದು ನಮ್ಮಮ್ಮ ಹೋದ್ಮೇಲೆ. ಆ್ಯಂಡ್ ಅದಾದಮೇಲೆ ಫ್ಯಾಮಿಲಿ ಎಲ್ಲ ಒಂದಾದರು ಆ್ಯಂಡ್ ಫ್ಯಾಮಿಲಿಯವ್ರು ಅವ್ರಾಗ ಅವರೇ ಬರೋಕ್ಕೆ ಶುರು ಮಾಡಿದ್ರು ಆ್ಯಂಡ್ ಎಲ್ಲರ ಜೊತೆಯೂ ಫ್ರೆಂಡ್ಲಿ. ಸೊ ನಾನು ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾರೇ ಬಂದ್ರೂ ಅಡುಗೆ ಮನೆಗೆ ಸೀಮಿತ ಆಗಿಬಿಟ್ಟಿದೆ. ಆ್ಯಂಡ್ ಮನೆ ಕೆಲಸ, ಅಡುಗೆ, ನನ್ನ ಒಂದು ಪರ್ಸ್ನಲ್ ಕೆರಿಯರ್ ಬಗ್ಗೆ ಆಗಲಿ ಅಥವಾ ನನಗೆ ನನ್ನ ಒಂದು ಪರ್ಸ್ನಲ್ ಸ್ಪೇಸ್ ಅಂತ ಏನೂ ಕೊಟ್ಕೊತಾ ಇರಲಿಲ್ಲ. ಆ್ಯಂಡ್ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಟ್ಟಿತ್ತು ನಂದು. ನನಗೆ ಒಂದೊಂದು ಸಲ ಅನ್ನಿಸ್ತಾಯಿತ್ತು, ಏನಿದು, ನಾನು ಯಾಕೆ ಹಿಂಗಾಗ್ಬಿಟ್ಟೆ? ನಮ್ಮಮ್ಮ ಇದ್ದಾಗ ಒಂದು ಲೈಫು, ಸೊ ಇವಾಗ ಒಂಥರ ಲೈಫ್ ಸ್ಟೈಲ್ ಚೇಂಜಸ್ ಆಗ್ತಾಯಿದೆಯಲ್ಲ ಏನು. ಬಟ್ ಆದ್ರೂ ನನಗೆ ಆ ಮನೆ ಉಳಿಸ್ಕೊಬೇಕಾಗಿತ್ತು. ಆ್ಯಂಡ್ ನಮ್ಮಮ್ಮ ಹೋದ್ಮೇಲೆ ಆ ಮನೆ ಹೋಯಿತು ಅಂತ ನಂಗೆ ಅನ್ನಿಸ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಆ್ಯಂಡ್ ಎಲ್ಲರನ್ನೂ ನಾನು ಹೆಂಗಾಗ್ಬಿಡ್ತಾಯಿತ್ತು ನನಗೆ ಅಂದರೆ, ಒಂಥರ ಉಸಿರು ಕಟ್ಟೋ ಥರ, ಇವರು ಬೇಕು, ಇವರು ಬೇಕು, ಇವರು ಬೇಕು ಆ್ಯಂಡ್ ಎಲ್ಲರೂ ಹಿಡಿದಿಟ್ಕೊಳ್ಳೋ ಅಂಥದ್ದು. ಯಾಕಂದರೆ ಅವರು ಫ್ಯಾಮಿಲಿ ಅಂತ ಬಂದಾಗ ಇವರು ಇರಲಿ, ಅವರು ಇರಲಿ, ಓ ಎಲ್ಲಿ ಇವ್ರು ನನ್ನಿಂದ ದೂರ ಆಗ್ತಾರೆ ಇವರು, ಆಮೇಲೆ ಕೆಲಸ. ಆ್ಯಂಡ್ ಹೆಂಗೆ ಆ ಟೈಮಲ್ಲಿ ನನ್ನನ್ನು ಯೂಸ್ ಮಾಡಿಕೊಂಡ್ರು ಫ್ಯಾಮಿಲಿಯಿಂದ ಅಂತ ಅಂದರೆ, ಸೊ ನನಗೆ ಅಡುಗೆ, ನಿನ್ಗೆ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಉಬ್ಬಿಸೋದು ಆ್ಯಂಡ್ ನಂಗೆ ಅದಕ್ಕೆ ಸೀಮಿತ ಮಾಡೋದು. ಆ್ಯಂಡ್ ಅವ್ರು ಬಂದಾಗ ಕೆಲಸ ಇನ್ನೊಂದು, ಬಟ್ ನಂಗೆ ಅದು ಯಾವುದು ಬೇಜಾರಾಗ್ತಾ ಇರಲಿಲ್ಲ. ಸೊ ಖುಷಿ ಆಗೋದು, ಯಾಕಂದರೆ ಎಲ್ಲರೂ ಬರೋರು, ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದರು. ಆ್ಯಂಡ್ ಯಾವಾಗೂ ಫೋನ್ ರಿಂಗ್ ಆಗ್ತಾನೇ ಇತ್ತು, ಎಲ್ಲರ ಜೊತೆನೂ ಫೋನಲ್ಲಿ ಮಾತಾಡಿಕೊಂಡೇ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಸೊ ಆ ಥರ ಎಲ್ಲ ನಾವಿದ್ದೀವಿ ನಿನಗೆ, ನಾವಿದ್ದೀವಿ, ಓ ನಮ್ಮ ಲಕ್ಷ್ಮಿ ಹೀಗೆ, ಆ ಥರ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ರು. ಸೊ ಒಬ್ಬಳು ತಾಯಿ ಇಲ್ದವಳಿಗೆ ಒಂದು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಆಗಿ, ನಾವು ನಿನಗೆ ಸಹಾಯ ಮಾಡ್ತೀವಿ ಅಂದರೆ, ಸಹಾಯ ಅಂದರೆ ನಿನ್ನ ಜೊತೆಗಿರ್ತೀವಿ, ನಾನು ನಿಮ್ಗೆ ಬೆಂಬಲವಾಗಿರ್ತೀವಿ ಅಂತ ಎಲ್ಲರೂ ಫ್ಯಾಮಿಲಿಲಿ ನನಗೆ ಒಂಥರ ಎಕ್ಸ್ಟ್ರಾ ಪ್ರೀತಿ ಇರೋ ಥರ ಎಲ್ಲ ಡ್ರಾಮಾ ಕ್ರಿಯೇಟ್ ಮಾಡಿದರು. ಆ್ಯಂಡ್ ನಾನೇನಾದರೂ ಫೋನ್ ತೆಗಿಲಿಲ್ಲ ಅಂದಾಗ, ಒಂದು ಸ್ವಲ್ಪ ಇದಾದಾಗ ಮನೆ ಹತ್ರನೇ ಬಂದುಬಿಡೋರು. ಸೊ ನಾನು ಅಂದ್ಕೊಂಡೆ, ಓಕೆ, ದೇವರು ನನಗೆ ನಮ್ಮಮ್ಮ ಇಲ್ಲ ಅಂದಮೇಲೆ ನೆಕ್ಸ್ಟು ನನ್ನ ಲೈಫಲ್ಲಿ ಇವರೆಲ್ಲರೂ ಇಷ್ಟೊಂದು ಪ್ರೀತಿ ಕೊಡ್ತಾಯಿದ್ದಾರೆ ಅಂದ್ಬಿಟ್ಟು ನಾನು ನನ್ನ ಮನೆಗೋಸ್ಕರನೇ, ಆ ಮನೆಗೋಸ್ಕರನೇ, ನಮ್ಮ ಅಪ್ಪನ ಮನೆಗೋಸ್ಕರನೇ ಅಷ್ಟೊಂದೆಲ್ಲ ಲೈಫ್ನ ಸ್ಯಾಕ್ರಿಫೈಸ್ ತುಂಬ ಮಾಡಿಬಿಟ್ಟೆ. ಸೊ ನನ್ನ ಒಂದು ಪರ್ಸ್ನಲ್ ಸ್ಪೇಸು, ನನ್ನ ಗಂಡ, ನನ್ನ ಸಂಸಾರ, ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊತಾ ಇರಲಿಲ್ಲ. ಓಕೆ, ಮನೆ ನಡಿಬೇಕು, ಮನೆ ಚೆನ್ನಾಗಿರಬೇಕು, ಆ ಥರ ಒಂದು ಮೆಂಟಾಲಿಟಿಲಿದ್ದವಳು. ಸೊ ಎಷ್ಟೋ ಜನ ಹೆಣ್ಮಕ್ಳು ನನ್ನ ಹಾಗೇ ಇವತ್ತು ಅವ್ರ ಆಸೆ ಕನಸು ಬಿಟ್ಟು ಮನೆಗೋಸ್ಕರ, ಅತ್ತೆ ಮಾವಂಗೋಸ್ಕರ, ಅಪ್ಪ ಅಮ್ಮಂಗೋಸ್ಕರ ಎಲ್ಲರೂ ಅವ್ರು ಕೆಲವೊಬ್ಬರು 100ಗೆ 200% ಎಫರ್ಟ್ ಹಾಕಿ ಆ ಒಂದು ಸಂಬಂಧನ ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತಿಗೂ ಒದ್ದಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬಳಾಗಿದ್ದೆ. ಸೊ ಅದಾದ ಮೇಲೆ ಇಡೀ ಎಂಟೈರ್ ಫ್ಯಾಮಿಲಿನ ನಾನು ಯಾವಾಗ ಮೂರು ಜನ ಇದ್ದಿದ್ದ ಮನೆಗೆ ತುಂಬ ಜನ ಬರೋದಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ನನಗೆ ಅವ್ರಾಗವರೇ ಉಸಿರುಗಟ್ಟೋ ಅಂಥ ಒಂದು ಪರಿಸ್ಥಿತಿನ ಕ್ರಿಯೇಟ್ ಮಾಡಿಬಿಟ್ರು. ಸೊ ಆ ಉಸಿರುಗಟ್ಟೋ ವಾತಾವರಣದಲ್ಲೂ ನಾನು ತುಂಬ 1 ಇಯರ್ ಕಷ್ಟಪಟ್ಟೆ. ಸೊ ಏನೇ ಪಟ್ಟರು ನನ್ನ ಒಂದು ವೀಕ್ನೆಸ್ ಅಂದರೆ, ನಾನು ಕೋಪದಲ್ಲಿ ಏನೇ ಮಾತಾಡಿಬಿಟ್ರು ಮತ್ತೆ ನಾನು ಅದನ್ನು ಕ್ಯಾರಿ ಮಾಡಲ್ಲ. ಆ್ಯಂಡ್ ಯಾರೇ ಬರಲಿ, ಅದೆಷ್ಟೇ ದುಡ್ಡು ಖರ್ಚಾಗಲಿ, ನಾನು ಎಲ್ರಿಗೂ ಮಾಡೋ ಅಂಥ ಸ್ವಭಾವ. ನಾನು ಇವತ್ತಿಗೂ ಅಷ್ಟೇ, ತಿನ್ನೋದಕ್ಕೆ, ಬಟ್ಟೆಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾರಾದರೂ ನಮ್ಮ ಮನೆಗೆ ಬಂದರೆ ನಾನು ಅವರನ್ನು ಕಂಫರ್ಟೇಬಲ್ ಮಾಡಿ ಕಳಿಸೋವರೆಗೂ ನನ್ನ ಒಂದು ಮನಸ್ಥಿತಿ ಇಷ್ಟ ಆಗಲ್ಲ. ಸೊ ಅದನ್ನೆಲ್ಲ ವೀಕ್ನೆಸ್ ಆಗಿ ತೊಗೊಂಡ್ರು. ಆ್ಯಂಡ್ ಬೇರೆ ಏನೇನೇನೋ ಕತೆಗಳು ಮಾಡಿ, ನಿಮ್ಮ ಫುಲ್ ವೀಡಿಯೋಸಲ್ಲಿ ಹೇಳಿದ್ದೀನಿ, ಎಲ್ಲ ಮಾಡಿದ್ರು. ಸೊ ಅದಾದಮೇಲೆ ನಡಿಬಾರ್ದಂಥ ದುರಂತಗಳೇ ನನ್ನ ಲೈಫಲ್ಲಿ ನಡೆದೋಯ್ತು. ಆ್ಯಂಡ್ ತುಂಬ ಕಷ್ಟಪಟ್ಟೆ. ಅದಾಗಿ ಆಫ್ಟರ್ ಆಚೆ ಬಂದು 1 ಇಯರ್ ತುಂಬ ಕಷ್ಟಪಟ್ಟು ನಾನು ನನ್ನ ಗಂಡ ಮತ್ತೆ ವಾಪಸ್ ಈ ಊರಿಗೆ ಬಂದಾಗ, ನಾವು ಅಲ್ಲಿದ್ದು ಹೋಗಿ ಮತ್ತೆ 1 ಇಯರ್ ಸ್ಟ್ರಗಲ್ ಮಾಡಿ ಏನೇನೋ ಕಷ್ಟಪಟ್ಟು, ಯಾಕಂದರೆ ನನಗೆ ಸಿಟೀಲಿ ಇರೋಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ವಾಪಸ್ ಊರಿಗೆ ಹೋಗ್ಬಿಡೋಣ ಅಂತ ನಾನು ಕಿರಣನ ರಿಕ್ವೆಸ್ಟ್ ಮಾಡಿ ನಾನು ಈ ಊರಿಗೆ ಕರ್ಕೊಂಬಂದೆ ಮತ್ತೆ. ಯಾಕಂದರೆ ನಂಗೆ ಅಲ್ಲಿ ಉಸಿರುಗಟ್ಟೋ ವಾತಾವರಣದಲ್ಲಿ ನಂಗೆ ಅಲ್ಲೂ ಉಸಿರುಗಟ್ತಾಯಿತ್ತು. ನಂಗೆ ಯಾರೂ ಪರಿಚಯ ಇಲ್ಲ, ಏನಿಲ್ಲ, ನಂಗೆ ಆಗ್ತಾ ಇರಲಿಲ್ಲ. ಈ ಊರಿಗೆ ಬಂದಮೇಲೆ ಮತ್ತೆ ಗಾಸಿಪ್ ಶುರುವಾಯಿತು. ಆಗೋಯ್ತು ಅಲ್ಲೆಲ್ಲ, ಮತ್ತು ಊರಿಗೆ ಬಂದು ಉಳ್ ಕತೆ ಹೀಗೆ, ಅಪ್ಪನ ಮನೇಲೂ ಇಲ್ಲ ಸೇರಿಸಿಲ್ಲ, ಗಂಡನ ಮನೇಲೂ ಸೇರಿಸಿಲ್ಲ, ಇವಳು ಹಿಂಗೆ ಮನೆ ಕಟ್ಟಿ, ಇವಳು ಇದು ಮಾಡಿ, ಇವಳು ಏನು, ಇವಳು ಬಾಳು ಹಿಂಗಾಯಿತು ಅನ್ನೋ ಒಂದು ಟಾಪಿಕ್ಕು ಎಲ್ಲ ಕಡೆ ಇಡೀ ಸಿಟಿಯೆಲ್ಲ ಆಯಿತು. ಈಗ ಇಲ್ಲಿಗೆ ಬಂದಿದ್ದಾಳೆ ರಿಟರ್ನ್ ಬಾಡಿಗೆ ಕಟ್ಟೋಕ್ಕಾಗದೆ ಅಂತ ಎಲ್ಲ ಮಾತು ಬಂತು. ಆ್ಯಂಡ್ ನಾನೇನಾದರೂ ಹೊರಗಡೆ ನಿಂತಿದ್ರೆ ಯಾರು ನನಗಾಗಲ್ಲ ಅಂಥವ್ರು ನನ್ನನ್ನು ಪರ್ಸ್ನಲಾಗಿ ಬೀಳಲಿ ಅಂತ ಕಾಯ್ತಾ ಇರೋರು, ನನ್ನ ನೋಡಿ ಮುಖ ಒಂಥರ ಮಾಡೋದು, ನಗೋದು, ಅಂದರೆ ನಮ್ಮನೆ ಕಡೆಯೇ ನೋಡ್ಕೊಂಡು ಹೋಗೋದು, ಓ ಲೈಫ್ ಹಿಂಗಾಯಿತು ಅನ್ನೋ ಥರ ಎಲ್ಲ ಅವಮಾನಗಳನ್ನ ನಾನು ಸಹಿಸಿದ್ದೀನಿ. ಆ್ಯಂಡ್ ತುಂಬ ಕಷ್ಟಪಟ್ಟು ಎಷ್ಟೋ ದಿನ ನಿದ್ದೆನೇ ಇಲ್ಲ. ಆ್ಯಂಡ್ ತುಂಬ ಯೋಚನೆ ಮಾಡ್ತಾಯಿದ್ದೆ, ಆ್ಯಂಡ್ ಏನು ಮಾಡೋದು, ಏನು ಯಾಕೆ ಹಿಂಗಾಯಿತು, ಯಾಕೆ ಹಿಂಗಾಯಿತು ಅನ್ನೋದೇ ನನಗೆ ದೊಡ್ಡ ಕ್ವಶನ್ ಮಾರ್ಕ್ ಆಯಿತು. ಏನಕ್ಕೆ ಹಂಗಾಯಿತು, ನಾನು ಎಲ್ಲಿ ಯಾಮಾರಿಬಿಟ್ಟೆ, ಯಾಕೆ ಎಲ್ಲರನ್ನೂ ನಂಬಿಟ್ಟೆ, ನಮ್ಮಮ್ಮ ಹೇಳಿದ ಮಾತು ನಾನು ಯಾಕೆ ಕೇಳಲಿಲ್ಲ, ನಂಗೆ ಎವ್ರಿ ಡೇ ನಂಗೆ ಇದೇ ಕ್ವಶನ್ಸ್, ಇದೇ ಥಾಟ್ಸ್ ಬರ್ತಾಯಿತ್ತು. ನಾನು ಯಾಕೆ ನನ್ನನ್ನು ಬಿಟ್ಟು ಬೇರೆಯವ್ರಿಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಟ್ಟೆ, ನನ್ನಿಂದನೇ ಅವ್ರಿಗೆ ಹೆಚ್ಚೆಚ್ಚು ಪ್ರೀತಿ ಆಗಲಿ, ವಿಶ್ವಾಸ ಆಗಲಿ, ಅಥವಾ ಅವ್ರಿಗೆ ನೋಡ್ಕೊಳ್ಳೋ ರೀತಿ ಬರೀ ನನ್ನ ಕಡೆಯಿಂದನೇ ಆಗ್ತಿತ್ತೆ ಹೊರತು ರಿಟರ್ನ್ ನನಗೆ ಆ ಪ್ರೀತಿ, ವಿಶ್ವಾಸ ಆ ಒಂದು ಇದಿಲ್ಲ. ಬಟ್ ನನಗೆ ನಂಬಿಕೆ, ನಮ್ಮವರು ನಮ್ಮವರು ಅನ್ನೋ ನಂಬಿಕೆ. ಸೊ ಎಲ್ಲಿ ಹೊಡ್ತ ಬೀಳ್ತು, ಎಲ್ಲಿ ಏನಾಯಿತು ಅನ್ನೋದು ನಂಗೆ ಇವತ್ತಿಗೂ ನಂಗೆ ಕ್ವಶನ್ ಮಾರ್ಕ್ ಆಗಿದೆ. So it's okay, no problem. ನಂಬಿದ್ದೇ ನನ್ನ ತಪ್ಪು, ಅವ್ರದ್ದೇನು ತಪ್ಪಿಲ್ಲ. ಸೊ ನಂಬಿಕೆಗೆ ಅರ್ಹರಿಲ್ಲಾರ್ದವ್ರನ್ನ ನಂಬಿದ್ದು ನನ್ನ ಒಂದು ಮಿಸ್ಟೇಕು. ಸೊ ಹಾಗಾಗಿ ನಾನು ಇಷ್ಟೆಲ್ಲ ಕಷ್ಟಪಟ್ಟೆ. ಸೊ ಎಲ್ರಿಗೂ ಕೇಳ್ಕೊಳ್ಳೋದು ನಾನು ಒಂದೇ, ಎಂಥ ಲೈಫಲ್ಲಿ ಕಷ್ಟಪಡಲಿ, ಎಂಥವರೇ ನಿಮಗೆ ಮೋಸ ಮಾಡಿಬಿಡಲಿ, ಹೆತ್ತೋರೇ ನಿಮಗೆ ಮೋಸ ಮಾಡಿಬಿಡಲಿ, ಜೊತೆಗಿದ್ದವರೇ ನಿಮಗೆ ಮೋಸ ಮಾಡಿಬಿಡಲಿ, ದಯವಿಟ್ಟು ಯಾರೂ ಅಷ್ಟೇ ವೀಕ್ ಆಗೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಬೆಸ್ಟ್ ಎಕ್ಸಾಂಪಲ್ ನಾನೇ. ನಾನು ವೀಕ್ ಆಗಬೇಡಿ ಅಂತ ನಾನು ಹೇಳೋದು ಈಸಿ ಇದೆ, ಬಟ್ ನಿಮಗೆ ಆ ಟೈಮಿಗೆ ವೀಕ್ ಆಗ್ತೀರ. ಯಾಕೆಂದರೆ ನಾನು ಒಂದು 3-4 ಮಂತ್ಸ್ ನನ್ನ ಡಿಪ್ರೆಷನ್ ಅಂದರೆ ಏನಂತಲೇ ನನಗೆ ಗೊತ್ತಿಲ್ಲ. ಸೊ ಅಂಥದ್ರಲ್ಲಿ ನಾನು ಆ ಡಿಪ್ರೆಷನ್ಗೆ ಹೋಗಿ ಅನುಭವಿಸಿದ ನೋವಿದೆಯಲ್ಲ, ಅದು ಅನುಭವಿಸ್ದವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ಹೆಂಗೋ ಹೆಂಗೋ ಬಂದ್ವಿ. ಆ್ಯಂಡ್ ಏನೋ ಮಾಡೋದು, ಏನು ಮಾಡೋದು, ನನಗೆ ಯಾವ ಕಡೆ ನೋಡಿದ್ರು ನಂಗೆ ದಿಕ್ಕೇ ತೋರಿಸ್ತಿರ್ಲಿಲ್ಲ. ನನಗೆ ಎವ್ರಿ ಟೈಮ್ ನಾನು ಅನ್ಕೊತಿದ್ದಿದ್ದು ಒಂದು ನೆಕ್ಸ್ಟ್ ಏನು, ನಂಗೆ ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಆ ಟೈಮಲ್ಲಿ ಏನು ಮಿರಾಕಲ್, ನಾನು ಹೇಳ್ತಾ ಇದ್ದೆ ಮಿರಾಕಲ್ ಏನು ಮೊದಲೆಲ್ಲ ಹೇಳ್ತಾ ಇದ್ದೆ, ನಮ್ಮ ಲೈಫಲ್ಲಿ ಮಿರಾಕಲ್ ಆಯಿತು. ಯಾರ್ದಾದ್ರೂ ಇಂಟರ್ವ್ಯೂಸ್ ನೋಡಿದಾಗ ಅಥವಾ ಏನಾದ್ರು ನೋಡಿದಾಗ ನಮ್ಮ ಲೈಫಲ್ಲಿ ಮಿರಾಕಲ್ ಆಯಿತು, ನಾನು ಹೇಳ್ತಾಯಿದ್ದೆ ಕಷ್ಟಪಟ್ಟರೆ ಸುಖ ನಾಳೆ, ಮಿರಾಕಲ್ ಹೆಂಗಾಗ್ಬಿಡುತ್ತೆ, ಲಕ್ ಹೆಂಗೆ ಬಂದ್ಬಿಡುತ್ತೆ, ಅದೆಲ್ಲ ನಾನು ನಂಬ್ತಾ ಇರಲಿಲ್ಲ. ಸೊ ಇವಾಗ ಏನು ನಡೀತಾ ಇದೆ ನನ್ನ ಲೈಫ್ ಜರ್ನಿ. ಸೊ ಇದೇ ಊರಿಗೆ ವಾಪಸ್ ಬಂದು ಎಲ್ಲ ಅವಮಾನ ಆಗಿದೆ, ಅಲ್ಲೇ ನಿಂತು ಅಲ್ಲೇ ಸೈಟ್ ತೊಗೊಂಡು ಇವತ್ತು ಅಲ್ಲೇ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಲ್ಲ, that is life ಅಂತ ಹೇಳ್ತೀನಿ. ಯಾಕಂದರೆ ತಾಳ್ಮೆಗಿರೋ ಇನ್ನೊಂದು ಅರ್ಥವೇ ಸನ್ಮಾನ ನನ್ನ ಪ್ರಕಾರ. ನಾವೆಷ್ಟು ತಾಳ್ಮೆಗಿರ್ತೀವಿ ಅಷ್ಟು ಲೈಫ್ ಚೆನ್ನಾಗಿರುತ್ತೆ. ದಯವಿಟ್ಟು ಎಷ್ಟೇ ಕಷ್ಟ ಬರಲಿ ಲೈಫಲ್ಲಿ, ಯಾರೇ ಅವಮಾನ ಮಾಡಲಿ, ಏನೇ ಕಳ್ಕೊಳ್ಳಿ, ಏನೇ ಸಾಲ ಮಾಡಿ, ತಾಳ್ಮೆಯಿಂದ ಇರಿ. ಎಲ್ರಿಗೂ ಒಳ್ಳೆ ಟೈಮ್ ಅಂತ ಬಂದೇ ಬರುತ್ತೆ. ಇದಕ್ಕೋಸ್ಕರನೇ ನಾನು ವೀಡಿಯೋ ಮಾಡ್ತಾಯಿರೋದು. ಯಾಕಂದರೆ ಸ್ಟಾರ್ಟಿಂಗಿಂದನೂ ನೀವು ನನ್ನ ವೀಡಿಯೋಸ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಕಷ್ಟಪಟ್ಬಿಟ್ಟಿದ್ದೀನಿ ಆ ಲೈಫಲ್ಲಿ. ಈ ಒಂದು 30 ವರ್ಷದಲ್ಲಿ ನನ್ನ ಅರ್ಧ ಲೈಫ್ ಬರೀ ಕಷ್ಟದಲ್ಲೇ ಕಳೆದ್ಬಿಟ್ಟಿದ್ದೀನಿ. ನನಗೆ ಎಲ್ಲ ಮೋಸ ಮಾಡಿದ್ರು, it's okay, no problem. But ನನಗೆ ದೇವ್ರು ಯಾವತ್ತೂ ಮೋಸ ಮಾಡಲಿಲ್ಲ. ನನಗೊಂದು ಕ್ವಶನ್ ಇತ್ತು, ಎಲ್ಲರೂ ಮೋಸನೇ ಅಂದರೆ ದೇವರು ನಂಗೆ ಕೊನೇಲಿ ಮೋಸನೇ ಮಾಡ್ಬೋದೇನೋ ಅನ್ನೋದು. ಬಟ್ ಅದಾಗಲಿಲ್ಲ. ಸೊ ಯಾರಿಗೆ ಎಷ್ಟೇ ಕಷ್ಟ ಬರಲಿ, ಯಾರಿಗೆ ಎಷ್ಟೇ ಬೇಜಾರಾಗಲಿ, ನಿಮಗೆ ಲೈಫಲ್ಲಿ ಏನು ಬರಲಿಲ್ಲ ಅಂದರೂ ಸಾವು ಬಂದೇ ಬರುತ್ತೆ. ಮನುಷ್ಯನಿಗೆ, ಯಾವುದೇ ಜೀವಿಗಳಿಗಾಗಲಿ ಒಂದು ಆಯಸ್ಸು ಅಂತ ಇರುತ್ತೆ, ಅದು ಮುಗಿದ್ಮೇಲೆ ಬಂದೇ ಬರುತ್ತೆ. ಅದಕ್ಕಿಂತ ಮುಂಚೆ ನೀವು ದುಡುಕಬೇಡಿ. ಲೈಫಲ್ಲಿ ನಾವು ಇಚ್ಛಿಸದೆ ಬರುವಂತಹದ್ದು ಸಾವು. ಬಟ್ ಅದನ್ನು ನಾವು ಮುಂಚೆಗೆ ತೊಗೊಂಡ್ರೆ ನಾವು ಮೂರ್ಖರಾಗ್ತೀವಿ. ಸೊ ಅಷ್ಟೇ ಡಿಪ್ರೆಷನ್ಗೆ ಹೋದರು, ಎಷ್ಟೇ ನೋವಾದರೂ ಸಹಿಸ್ಕೊಳ್ಳಿ. ಸಹಿಸ್ಕೊಳ್ದೇ ಹೇಳ್ತಾರಲ್ಲ, ಒಂದು ಕಲ್ಲು ಶಿಲೆ ಆಗಬೇಕು ಅಂದರೆ, ನಾವು ಆ ದೇವ್ರಿಗೆ ಕೈ ಮುಗಿಬೇಕು ಅಂದರೆ ಆ ಶಿಲೆನ ಕೆತ್ತಿ ಅದೆಷ್ಟು ನೋವು ತಿಂದು ಉಳಿಪೆಟ್ಟು ತಿಂದು ಒಂದು ಶಿಲೆ ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಆ್ಯಂಡ್ ಎಲ್ಲಿ ಅವಮಾನ ಆಗಿರುತ್ತೆ, ಯಾರು ನಿಮ್ಮ ನೋಡಿ ಆಡ್ಕೊಂಡಿರ್ತಾರೆ, ಯಾರು ನಿಮ್ಮ ಬಗ್ಗೆ ನೆಗೆಟಿವ್ನೆಸ್ನ ಕೂತ್ಕೊಂಡು ಮೀಟಿಂಗ್ ಮಾಡಿ ನಿಮ್ಮ ಬಗ್ಗೆ ನೆಗೆಟಿವ್ನೆಸ್ ಸ್ಪ್ರೆಡ್ ಮಾಡಿರ್ತಾರೆ, ಯಾರು ನಿಮ್ಮ ಕೈಲೇನೂ ಆಗಲ್ಲ, ನಿಮ್ಮ ಲೈಫ್ ಮುಗೀತು ಅಂತ ಹೇಳ್ತಾರೆ. ನೀವೇನು ಮಾಡಬೇಡಿ. ನಿಮ್ಮಲ್ಲಿ ಒಳ್ಳೆತನ ಅನ್ನೋದೊಂದು ಇದ್ದರೆ, ನೀವು ಹಾನೆಸ್ಟಿಯಾಗಿದ್ದರೆ, ಆ ದೇವರು ಅದೇ ಜಾಗದಲ್ಲಿ ನಿಮಗೆ ಸನ್ಮಾನ ಮಾಡುವಂಥ ಒಂದು ದಿನ ಅನ್ನೋದನ್ನು, ಒಂದು ದಿನ ಅನ್ನೋದನ್ನು ಇಟ್ಟಿರ್ತಾನೆ, ಸರಿನಾ? ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಧೈರ್ಯವಾಗಿರಿ. ಆ್ಯಂಡ್ ಯಾವುದೇ ಪ್ರಾಬ್ಲಮ್ಸ್ ಬಂದ್ರೂ ನಮಗಿಂತ ಪ್ರಾಬ್ಲಮ್ಸಲ್ಲಿರೋರು ತುಂಬ ಜನ ಇರ್ತಾರೆ. ಈ ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಆ ಟೈಮ್ನ ನಾವು ಸ್ವಲ್ಪ ತಾಳ್ಮೆಯಿಂದ ನಾವು ಹೆದರಿಸ್ಬೇಕು. ಆ್ಯಂಡ್ ಎಂಥ ಅವಮಾನ ಆದರೂ ಸಹಿಸ್ಕೊಬೇಕು, ಎಂಥ ಮಾತು ಬಂದರೂ ಕೇಳಿಸ್ಕೊಂಡು ತಾಳ್ಮೆಯಿಂದ ಇರಬೇಕು. ಸೊ ನಾನು ಇದೇ ಕಾರಣಕ್ಕೆ ಈ ವಿಡಿಯೋಸ್ನ ಮಾಡಿದ್ದು. ಯಾಕಂದರೆ ನನ್ನ ಲೈಫಲ್ಲಿ ನಾನು ಯೋಚನೆ ಮಾಡಿದೆ, ಬೇಡ ಸಾಕು ಇಲ್ಲಿಗೆ ಲೈಫು, ಇಷ್ಟೊಂದು ಅವಮಾನ ಮಾಡಿಸ್ಕೊಂಡು ಮಾಡದೇ ಇರೋ ತಪ್ಪಿಗೆ ಇಷ್ಟೆಲ್ಲ ಯಾಕೆ ಅನ್ನೋದೊಂದು ಥಾಟ್ ಮೈಂಡಲ್ಲಿತ್ತು. ಸೊ ನಾನು ಏನು ಕುಂದಿಲ್ಲ ಅಥವಾ ನಾನು ಏನು ಹರ್ಟ್ ಆಗಿಲ್ಲ ಅಂತ ನಾನು ನಿಮ್ಗೆ ಹೇಳ್ತಲ್ಲ, ಹರ್ಟ್ ಆಗಿದೆ ಆ್ಯಂಡ್ ಲೈಫೇ ಸಾಕು ಅನಿಸಿದೆ. ಸೊ ಅದರಲ್ಲೂ ನಾನು ಒಳಗಡೆ ಒಂದು ಧೈರ್ಯ ಮಾಡಿದೆ, ಇಲ್ಲ ಏನೋ ಒಂದು ಆಗುತ್ತೆ, ತಾಳ್ಮೆಯಿಂದ ಕಾಯೋಣ ಅಂತ. ಸೊ ಇವತ್ತು ದೇವ್ರು ನಮ್ಮನ್ನು, ನನ್ನನ್ನು, ಕಿರಣನ್ನು, ಯಾರು ನಮ್ಗೆ ಅವಮಾನ ಮಾಡಿದ್ರು, ಅವತ್ತು ನಮ್ಮನ್ನು ಯಾರು ದೂರ ಇಟ್ಟರು, ನಮ್ಮ ಬಗ್ಗೆ ಯಾರು ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು, ಆ್ಯಂಡ್ ನಮ್ಮಿಂದ ಏನೂ ಯಾರಿಗೂ ಯೂಸ್ ಇಲ್ಲ ಅನ್ನೋ ಥರ ನಡ್ಕೊಂಡ್ರು, ಅಂಥವ್ರ ಮುಂದೆ ದೇವ್ರು ಇವತ್ತು ನಮ್ಮನ್ನು ಇಷ್ಟು ಮಟ್ಟಿಗೆ ಮೇಲೆ ತಂದ್ರಲ್ಲ. ಸೊ ನನ್ನ ಲೈಫಲ್ಲಿ ಇದು ಮಿರಾಕಲ್ ಅಂತಲೇ ಹೇಳ್ತೀನಿ. ಈ ಮಿರಾಕಲ್ ಎಲ್ಲರ ಲೈಫಲ್ಲೂ ನಡೆಯುತ್ತೆ. ಪ್ಲೀಸ್ ಎಲ್ಲರೂ ತಾಳ್ಮೆಯಿಂದ ಇರಿ. ಎಷ್ಟು ಜನಕ್ಕೆ ನಾನು ಏನು ಮೋಟಿವೇಟ್ ಮಾಡ್ಬೋದು ಅದು ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ದುಡುಕಿ ಯಾವ ನಿರ್ಧಾರನೂ ತಗೋಬೇಡಿ. ತಾಳ್ಮೆ ಅನ್ನೋ ಅಸ್ತ್ರನ ನಿಮ್ಮ ಲೈಫಲ್ಲಿ ಹೆಣ್ಮಕ್ಳು ಅಲಂಕಾರ ಮಾಡ್ಕೊಬಿಡಿ. ಗಂಡ್ಮಕ್ಳು ಅದನ್ನು ಒಂದು ಲೈಫಲ್ಲಿ ಒಂದು ನೀವೇನೇ ಹೇಳ್ತಾರೆ, ಗಂಡು ಮಕ್ಳಿಗೆ ತಾಳ್ಮೆ ಅನ್ನೋದು ಗಂಡು ಮಕ್ಳಿಗೆ ಹೆಚ್ಚಾಗಿರುತ್ತೆ, ಕೆಲವೊಬ್ರಿಗೆ ಇರಲ್ವೇನೋ, ಹೆಣ್ಮಕ್ಳಿಗಂತೂ ಇರೋದೇ ಇಲ್ಲ. ಎಸ್ಪೆಷಲಿ ನನಗಂತೂ ಇರಲಿಲ್ಲ. ಸೊ ಇವತ್ತು ನಾನು ಕಾಯೋದನ್ನು ಕಲ್ತಿದ್ದೀನಿ. ಆ್ಯಂಡ್ ಲೈಫೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ರಿಗೂ ಹೇಳೋದು ಅಷ್ಟೇ, ತಾಳ್ಮೆ ಅಷ್ಟೆ, ತಾಳ್ಮೆಯಿಂದ ಇರಿ. ನನ್ನ ಲೈಫಲ್ಲಿ ಇವತ್ತು ಎಷ್ಟು ಕಷ್ಟಪಟ್ಟು ಇವತ್ತೊಂದು ಏನೋ ಒಂದು ಮಿರಾಕಲ್ ಆಯಿತು. ಯಾರಿಗೂ ಬೇಡವಾದವಳು ನಾನು. ಇವತ್ತು ಯಾರಿಗೆ ಬೇಕೋ ಬೇಡವೋ ನಂಗೆ ಅದು ಗೊತ್ತಿಲ್ಲ. ಸೊ ನನ್ನ ಲೈಫಿಗೆ ನಾನು ತುಂಬ ಇಂಪಾರ್ಟೆಂಟ್ ಇದ್ದೀನಿ ಇವತ್ತು. ಆ್ಯಂಡ್ ಇವತ್ತು ನನ್ನ ಲೈಫಲ್ಲಿ ಏನೇ ಒಂದು ನಡೀತಾ ಇದ್ರು, ಸೊ ಈ ಒಂದು 2 ಇಯರ್ಸಲ್ಲಿ ನಮ್ಮಮ್ಮ ಹೋದ್ಮೇಲಂತೂ ಕಷ್ಟದ ಮೇಲೆ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ಇವತ್ತು ನಮ್ಮದೇ ಆದ ಒಂದು ಪುಟ್ಟ ಮನೆ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಇವತ್ತು ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತಾಯಿದ್ದೀವಿ. ಎಲ್ರಿಗೂ ಅಷ್ಟೇ ಒಳ್ಳೆ ದಿನ ಅಂತ ಬರುತ್ತೆ. ಸೊ ನಾವು ವೆಯ್ಟ್ ಮಾಡಬೇಕಷ್ಟೇ. ಯಾಕೆಂದರೆ ಒಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಹೇಳ್ತೀನಿ. ಸೊ ಅದು ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ನಾನು ಎಲ್ಲೋ ನೋಡಿದ್ದು ಇದನ್ನು, ನಾನು ಅದನ್ನು ಮಾಡಿದ್ದೀನಿ. ಸೊ ಒಂದು ಅಂದರೆ ನಂಗೆ ಹೇಳೋಕ್ಕೂ ಭಯ ಆಗುತ್ತೆ ಇದನ್ನು, ಯಾಕೆಂದರೆ ನಾಳೆ ಬೆಳಿಗ್ಗೆ ಕಮೆಂಟ್ಸಲ್ಲಿ ಅಥವಾ ಓ ಇದು ಮಾಡಿಬಿಟ್ರೆ ಆಗ್ಬಿಡುತ್ತೆ ಅಂತ. ಬಟ್ ನನ್ನ ಮ್ಯಾನಿಫೆಸ್ಟೇಷನ್ ಅನ್ನೋದನ್ನು ನಾನು ತುಂಬ ನಂಬ್ತೀನಿ. ಸೊ ಮ್ಯಾನಿಫೆಸ್ಟೇಷನ್ ಯಾವ ಥರ ಅಂತಂದರೆ, ನಿಮ್ಗೇನಾದರೂ ನೋವಾದರೆ ಜನಗಳ ಹತ್ರ ಹೇಳ್ಕೊಂಡ್ರೆ ಆಡ್ಕೊತಾರೆ, ಅಥವಾ ನಿಮ್ಮ ಮನಸ್ಸಲ್ಲಿರೋದನ್ನು ಯಾರ ಹತ್ರನಾದ್ರೂ ಶೇರ್ ಮಾಡೋಕ್ಕೋದ್ರೆ ಅವ್ರು ಕೇಳೋ ಟೈಮ್ ಇರಲ್ಲ. ಸೊ ನೀವು ಆ ಟೈಮಲ್ಲಿ ಏನು ಅಂದರೆ ಒಂದು ಬಾಟಲಲ್ಲಿ ನೀರು ತೊಗೊಳ್ಳಿ ಆ್ಯಂಡ್ ಅದಕ್ಕೆ ಯಾಕಂದರೆ ಮೂನ್ಗೆ ಅಂದರೆ ನೈಟ್ ಟೈಮಲ್ಲಿ ಚಂದ್ರನಿಗೆ ಆ ಒಂದು ಮ್ಯಾನಿಫೆಸ್ಟೇಷನ್ ಇದರಲ್ಲಿ ಶಕ್ತಿ ತುಂಬುವಂಥ ಶಕ್ತಿ ಅವರಿಗಿರುತ್ತೆ. ಸೊ ಆ ಬಾಟಲಲ್ಲಿ ನೀರು ತೊಗೊಂಡು ನಾನೇನು ಮಾಡ್ತೀನಿ, ಮೇಲೆ ಹೋಗ್ತೀನಿ, ಇಟ್ಟಿರ್ತೀನಿ, ನಂಗೆ ಏನಾಗಬೇಕು ಅದನ್ನೆಲ್ಲ ಕೇಳ್ಕೊತೀನಿ, ಆ ಬಾಟಲಲ್ಲೇ ಇಟ್ಟು ಬರ್ತೀನಿ. ಆ್ಯಂಡ್ ಮಾರ್ನಿಂಗು ಅಷ್ಟೇ, ಬೆಳಗ್ಗೆಯಿಂದ ಸಂಜೆವರೆಗೂ ಅದು ಬಿಸಿಲಲ್ಲಿ ಇರುತ್ತಲ್ಲ, ಅದನ್ನು ನಂಗೆ ಯಾವಾಗ ಬೇಕೋ ಅದನ್ನು ನಾನು ಕುಡಿತೇನೆ ಅಷ್ಟೇ. ನಾನು ಮಾಡೋದು ಮ್ಯಾನಿಫೆಸ್ಟೇಷನ್. ಸೊ ನಾನು ಯಾರ ಹತ್ರನೂ ಏನೂ ಹೇಳ್ಕೊಳಕ್ಕೆ ಹೋಗಲ್ಲ, ಅದು ನಾನು ಮಾಡೋ ಮ್ಯಾನಿಫೆಸ್ಟೇಷನ್. ನಾನು ಈ ಥರ ಆಗಬೇಕು ಅಂತ ಮಾಡ್ಕೊಂಡು ಬರ್ತಾಯಿದ್ದೆ. ಸೊ ಅದು ಆಗಿದೆ. ಏನೋ ಅಂತ ಗೊತ್ತಿಲ್ಲ. ಅದು ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ತಾರೆ, ಬಾಟಲಲ್ಲಿ ನೀರಿಟ್ಟು ಅದು ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟು ಮತ್ತೆ ಕುಡಿದು ಅದು ಇರುತ್ತೆ. ಬಟ್ ಯಾಕಂದರೆ ಕೆಲವರು ಸ್ವಲ್ಪ ಲೇಟ್ ಆಯಿತು ಅಂದರೆ ನಂಬೋದನ್ನೇ ಬಿಟ್ಬಿಡ್ತೀರ. ಹಾಗಾಗಿ ನಾನು ಮಾಡಿದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಿಂತ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ನಮ್ಮಲ್ಲಿ ನಮ್ಗೆ ನಂಬಿಕೆ ಇದ್ದರೆ ಪಂಚಭೂತಗಳಿಗೆ ನಮ್ಮ ಮನಸ್ಸಲ್ಲಿ ಹೇಳೋದು ಕೇಳಿಸುತ್ತೆ. ಆ್ಯಂಡ್ ಅವ್ರು ನಮಗೆ ಬ್ಲೆಸ್ ಮಾಡ್ತಾಯಿರ್ತಾರೆ ಯಾವಾಗೂ. ಕೆಲವ್ರು ಹಳ್ಳಿಗಳ ಕಡೆ ಹೇಳ್ತಾರೆ ಅಸ್ತು ದೇವತೆಗಳು ಅಸ್ತು ಅಂತಾರೆ ಅಂತ. ನಾವು ಪಾಸಿಟಿವ್ ಥಾಟ್ನ ಅಂದ್ಕೊಂಡು ಸೂರ್ಯ ಚಂದ್ರರ ಹತ್ರ, ಗಾಳಿ ಹತ್ರ, ನೀರ ಹತ್ರ, ಮರ ಗಿಡಗಳ ಹತ್ರ ನಮ್ಗೆ ಹಿಂಗಾಗಬೇಕು ಹಿಂಗಾಗಬೇಕು ಯಾವಾಗ ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ಖಂಡಿತ ಹಾಗೆ ಆಗುತ್ತೆ. ನೆಗೆಟಿವ್ ಯೋಚನೆ ಮಾಡಿದ್ರೆ ನೆಗೆಟಿವೇ ಆಗೋದು. ನಾವು ಪಾಸಿಟಿವ್ ಬಗ್ಗೆ ಯೋಚನೆ ಮಾಡಿ ಪಾಸಿಟಿವ್ ಆಗಿ ನಾವು ಹಿಂಗಾಗಬೇಕು, ನಾಳೆ ಹೆಂಗೆ ತೊಗೋಬೇಕು, ಕಾರ್ ತೊಗೋಬೇಕು, ಮನೆ ಕಟ್ಟಬೇಕು, ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ನಮ್ಮ ಮನಸ್ಸು ಅದನ್ನೇ ಹೇಳ್ತಾಯಿದ್ರೆ ಆ ಅಸ್ತು ದೇವತೆಗಳು ಪಂಚಭೂತಗಳು ಕೇಳಿಸ್ಕೊಂಡಾಗ ಅಸ್ತು ಅಂತಾರೆ ಅಂತ ಹಿರಿಯರು ಹೇಳ್ತಾರೆ. ಅದು ಸತ್ಯ. ಸೊ ನಾನು ಯಾವಾಗೂ ಫ್ರೀಯಾಗಿದ್ದಾಗ, ಕೆಲಸ ಮಾಡ್ತಾಯಿದ್ದಾಗ, ನಾನು ಏನೇ ಮಾಡ್ತಾಯಿದ್ರು ನನ್ನ ಮೈಂಡು ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅದನ್ನೇ ಯೋಚನೆ ಮಾಡ್ತಾಯಿರ್ತೀನಿ. ಯಾಕಂದರೆ ವಾಸ್ತು ದೇವತೆಗಳು ಹೋಗ್ತಾಯಿರ್ತಾರೆ, ಅಸ್ತು ಅಂತಾರೆ ಅನ್ನೋದು ನನ್ನ ಮೈಂಡಲ್ಲಿ ಕೂತ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಮ್ಯಾನಿಫೆಸ್ಟೇಷನ್ ಮಾಡೋದು ಹೀಗೇನೆ. ಸೊ ಯಾರು ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡಲಿ, ನೆಗೆಟಿವ್ ಕಮೆಂಟ್ಸ್ ಮಾಡಲಿ, ನಿಮ್ಮ ಬಗ್ಗೆ ಯಾರು ಏನೇ ಅಂದ್ಕೊಳ್ಳಿ, ಸೊ ನಿಮ್ಮ ಬಗ್ಗೆ ನಿಮಗೆ ದೃಢವಾದ ನಂಬಿಕೆ ಇರಬೇಕು. ಆ್ಯಂಡ್ ಫಸ್ಟು ನಾನು ನಿಮ್ಗೆ ಹೇಳೋದು ಒಂದೇ, ನಿಮಗೆ ನೀವು ಬೆಲೆ ಕೊಟ್ಕೊಳ್ಳಿ, ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ, ನಿಮಗೆ ನೀವು ಗೌರವ ಕೊಟ್ಕೊಳ್ಳಿ. ಬೇರೆಯವ್ರಿಗೆ ನೋಡಿ ಬೇರೆಯವ್ರಿಗೆ ಗೌರವ ಕೊಟ್ಟು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಅವ್ರಿಗೋಸ್ಕರ ನೀವೆಲ್ಲ ಮಾಡಿ ನಾಳೆ ನೀವೆಲ್ಲ ಕಳ್ಕೊಂಡು ನೀವು ಸಫರ್ ಮಾಡೋದಕ್ಕಿಂತ ಫಸ್ಟ್ ಪ್ರಿಫರೆನ್ಸ್ ಯಾರೇ ಇರಲಿ ನಿಮಗೆ ನೀವು ಫಸ್ಟ್ ಕೊಟ್ಕೊಳ್ಳಿ. ಸೊ ಇವತ್ತು ನಾನು ಅಷ್ಟೇ ಫಸ್ಟ್ ಪ್ರಿಫರೆನ್ಸ್ ನಾನು ನನಗೆ ಕೊಟ್ಕೊಳ್ಳೋದು, ಆಮೇಲೆ ಬೇರೆ ಎಲ್ಲ. ಅದು ಮಾತ್ರ ಹೇಳ್ಬೋದು. ಯಾಕಂದರೆ ಲೈಫಲ್ಲಿ ನಾನು ಕಲ್ತಿರೋಂಥ ಲೆಸನ್ ಇದು, ಅದನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾರು ನನ್ನ ವೀಡಿಯೋಸ್ ನೋಡ್ತೀರಾ ಅವ್ರಿಗೆ ನಾನು ಇದು ತಿಳಿಸ್ಲೇಬೇಕಾಗಿತ್ತು. ಸೊ ಲೈಫ್ ಇಷ್ಟೇ ಅಂತ ಲೈಫ್ನ ಅಲ್ಲಿಗೆ ಕಟ್ ಆನ್ ಮಾಡ್ಕೊಳ್ಳೋರು ಇದ್ದಾರೆ. ಆ್ಯಂಡ್ ಅಯ್ಯೋ ನಮ್ಮ ಲೈಫ್ ಇಷ್ಟೇ ಅಂತ ಯಾವಾಗ ಯೋಚನೆ ಮಾಡ್ತಾ ಇರ್ತೀರ, ಯೋಚನೆ ಅದನ್ನು ಮಾಡೋದು ಬಿಟ್ಬಿಡಿ. ಲೈಫ್ ಇಷ್ಟೇ ಅಂತ ಯೋಚನೆ ಮಾಡಿಬಿಡಿ. ಲೈಫ್ ಇದೆ, ನಾಳೆ ನಾನು ಇದನ್ನು ಮಾಡೇ ಮಾಡ್ತೀನಿ, ನಾನು ಇದು ಹಾಗೆ ಆಗುತ್ತೆ ಅಂತ ಅದನ್ನೇ ಥಾಟಲ್ಲಿ ಯೋಚನೆ ಮಾಡ್ತಾಯಿರಿ. ಅಯ್ಯೋ ನನ್ನ ಕೈಲೇನೂ ಆಗಲ್ಲ, ಇವ್ರು ಮಾಡೋಕ್ಕೆ ಬಿಡಲ್ಲ, ಹಾಗೆ ಹಿಂಗೆ. ಲೈಫಲ್ಲಿ ನಾಳೆ ಏನಾದರೂ ಮಿರಕಲ್ಸ್ ಆಗ್ಬೋದು. ಬಟ್ ನೀವು ಅಂದ್ಕೊಂಡು ಮಾಡ್ತಾ ಇರ್ಬೇಕು. ಏನು ಕೆಲಸ ಮಾಡಿದ್ರು ಏನು ಮಾಡೋದು, ನಾನು ನಾಳೆ ಮಾಡೇ ಮಾಡ್ತೀನಿ, ನಾಳೆ ಹಾಗೆ ಆಗುತ್ತೆ, ಇದು ಯಾಕಾಗಲ್ಲ, ನಾನು ಮಾಡ್ತೀನಿ ಅನ್ನೋ ಒಂದು ಥಾಟು ನಿಮ್ಮಲ್ಲಿ ಬರಬೇಕು. ಒಂದು ಹೆಣ್ಣು ಒಂದು ಮಗುನೇ ಇರ್ತಾಳೆ, ಓಕೆನಾ? ಆ್ಯಂಡ್ ಒಂದು ಸಂಸಾರನೇ ನಡೆಸ್ತಾಳೆ. ಒಂದು ಹೆಣ್ಣಿಲ್ಲ ಅಂದರೆ ಮನೆಯೇ ಇಲ್ಲ ಅಂದಮೇಲೆ ಅವಳ ಕೈಲಿ ಏನಾಗಲ್ಲ, ಎಲ್ಲ ಆಗುತ್ತೆ. ಗಂಡು ಮಕ್ಳು ಕೈಲೂ ಅಷ್ಟೇ. ಸೊ ನೀವು ಆ ಥರ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಯಾವಾಗೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಳ್ಳೆಯದಾಗೇ ಆಗುತ್ತೆ. ಸೊ ಇದಿಷ್ಟು ನಾನು ನಿಮಗೆ ಹೇಳಬೇಕು ಅಂತ ಇತ್ತು. ಯಾಕಂದರೆ ನಾನು ಕಷ್ಟದನ್ನೇ ಹೇಳ್ಕೊಬಂದಿದ್ದೀನಿ, ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಹಂಗೆ ಮಾಡಿದ್ರು. ಸೊ ಯಾರು ಏನೇ ಮಾಡಿದ್ರು ಇವತ್ತು ಮತ್ತೆ ಅದೇ ಊರಿಗೆ ಬಂದು ಎಲ್ಲಿ ಅವಮಾನ ಆಗಿತ್ತು, ಎಲ್ಲಿ ನನ್ನ ಮನೆಯಿಂದ ಆಚೆ ಹಾಕಿದ್ರು, ಯಾರೂ ನನ್ನ ಮನೆ ಒಳಗೆ ಸೇರಿಸ್ಕೊಳ್ಳಿಲ್ಲ ಅಂಥವ್ರ ಮುಂದೆ ಇವತ್ತು ಸೈಟ್ ತೊಗೊಂಡು ಮನೆ ಕಟ್ತಾಯಿದ್ದೀನಿ. ನನಗೆ I proud my self ಅಂತ ಹೇಳ್ಬೋದು. ಯಾಕಂದರೆ ನಾನು ತುಂಬ ಪ್ರೌಡು. ಯಾಕಂದ್ರೆ ನಮ್ಮ ಬಗ್ಗೆ ನಾವೇ ಪ್ರೌಡ್ ಮಾಡ್ಬೇಕು. ಯಾಕಂದರೆ ಯಾರೋ ಬಂದು ಓ ನೀನು ಪ್ರೌಡ್ ಅಂತ ಮುಂದೆ ಹೇಳ್ತಾರೆ, ಹಿಂದೆ ಹೋಗಿ ನಮಗೆ ನೆಗೆಟಿವೇ ಹೇಳ್ತಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, you proud yourself first, ಆಮೇಲೆ ನೆಕ್ಸ್ಟ್, ಓಕೆನಾ? ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ತಾಳ್ಮೆಯಿಂದ ಇರಿ. ಇವತ್ತು ಕೆಟ್ಟ ದಿನ ಅಂತ ಬಂದಮೇಲೆ ನಾಳೆ ಒಳ್ಳೆ ದಿನ ಬರುತ್ತೆ, ಕತ್ಲಾದ್ಮೇಲೆ ಬೆಳಕಾಗೇ ಆಗುತ್ತೆ. ಸೊ ನಿಮ್ಮ ಮೇಲೆ ನಿಮಗೆ ಹೋಪ್ಸ್ ಇರಬೇಕು. ಆ್ಯಂಡ್ ಯಾರ ಒಂದು ಸಾಥು, ಯಾರ ಒಂದು ನೀ ಹಿಂಗೆ ಮಾಡು ಹಂಗೆ ಮಾಡು, ಯಾರೂ ನಮ್ಗೆ ಮೋಟಿವೇಟ್ ಮಾಡೋಕ್ಕೆ ಬರಲ್ಲ, ನಮಗೆ ನಾವೇ ಮೋಟಿವೇಟ್ ಆಗಬೇಕು. ಸೊ ಈ ವೀಡಿಯೋಸ್ನ ಎಲ್ರಿಗೂ ಹೇಳೋದೊಂದೇ, ಯಾರೋ ಕೆಳಗೆ ಬಿದ್ದರು ಅಂದ ತಕ್ಷಣ ಯಾರನ್ನೂ ಅವಮಾನ ಮಾಡಬೇಡಿ. ಆ್ಯಂಡ್ ಯಾರೋ ಮೇಲಿದ್ದಾರೆ ಅಂದ ತಕ್ಷಣ ಅವ್ರಿಗೆ ಮಾತ್ರ ತುಂಬ ದೊಡ್ಡ ಸ್ಥಾನ ಕೊಟ್ಟು ಮಾತಾಡಬೇಡಿ. ಯಾಕಂದರೆ ಇವತ್ತು ಗಿಡ ಆಗಿರೋದೇ ನಾಳೆ ಮರ ಆಗಿ ಬೆಳೆಯುತ್ತೆ. ಯಾಕೆಂದರೆ ಇವತ್ತು ಮರ ಇದೆ ಅಂತ ಅದು ಗೌರವ ಕೊಟ್ಟರೆ ಆ ಮರ ವಯಸ್ಸಾಗಿ ಬಿದ್ದೋಗೋ ಕಾಲನೂ ಬರುತ್ತೆ. ಆಮೇಲೆ ಅದು ಆ ಮರ ಬಿದ್ದೋಯ್ತು ಅಂತ ಗಿಡವಾಗಿದ್ದದ್ದು ಮರ ಆಗಿದ್ದಾಗ ನೀವು ಮತ್ತೆ ಅದು ಮರ ಅಂತ ವಾಪಸ್ ಬಂದಾಗ ನಿಮ್ಗೆ ಆ ರೆಸ್ಪೆಕ್ಟ್ ಅಲ್ಲಿರಲ್ಲ. ಯಾಕೆಂದರೆ ಗಿಡವಾಗಿರೋದಕ್ಕೂ ಅದೇ ರೆಸ್ಪೆಕ್ಟ್ ಮಾಡಿ, ಮರವಾಗಿರೋದಕ್ಕೂ ಅದನ್ನು ರೆಸ್ಪೆಕ್ಟ್ ಮಾಡಿ. ಇಷ್ಟೇ ನಾನು ಹೇಳೋದು. ಆ್ಯಂಡ್ ಇದು ಒಂದು ಹೇಳಬೇಕಂತ ನನ್ನ ಮನಸ್ಸಲ್ಲಿ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಸೊ ಫ್ರೀ ಮಾಡ್ಕೊಂಡು ಹೇಳೋಣ ಅಂತ ಇದನ್ನು ನಿಮ್ಮ ಹತ್ರ ಹೇಳಿದ್ದೀನಿ. And thank you so much. ಎಲ್ಲರೂ ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ಸ್ ಮಾಡಿ. ಇನ್ನೂ ಬೇರೆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾರಿಗೆ ಎಲ್ಲರೂ ಅಷ್ಟೇ ಬೋರ್ ಆಯಿತು ಅಂತ ಅಂದ್ಕೊಬೇಡಿ. ಯಾಕಂದರೆ ನನಗಾಗಿರೋ ಒಂದು ಇದು ಅಟ್ಲೀಸ್ಟ್ ಯಾರು ನೋಡೋರು ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅಂತ ಮಾಡಿದ್ದೀನಿ. ಆ್ಯಂಡ್ ಇದು ಯಾವುದೇ ಥರದ ವ್ಯೂಸ್ ಬರಲಿ ಅಂತ ಅಲ್ಲ. ಸೊ ನೋಡೋ ನಾಲ್ಕು ಜನಕ್ಕಾದರೂ ಮನಸ್ಸು ಪರಿವರ್ತನೆ ಆಗಲಿ, ಅವ್ರು ಯೋಚನೆ ಮಾಡೋ ಥಾಟ್ ಯಾವಾಗಲೂ ಆಗುತ್ತೆ ಅಂತಲೇ ಮಾಡಲಿ ಅಂತ ಮಾಡ್ತಾ ಇರೋದು. ಸೊ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಸತ್ಯ ಆಗೇ ಆಗುತ್ತೆ.
ಸೊ ನೀವೇನು ಆಗಬೇಕು, ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಯಾವಾಗೂ ಅದನ್ನೇ ಯೋಚನೆ ಮಾಡಿ, ಖಂಡಿತ ಆಗುತ್ತೆ. Thank you so much. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ.